ಕಾರ್ಯಾಗಿರ್ತಕ್ಕಂಥ ಸ್ನೇಹ ಮೇಡಮ್ ಸಂಘದ ಅಧ್ಯಕ್ಷರಾದಂಥ ಸತೀಶ್ ಅವರೇ ಕಾರ್ಯದರ್ಶಿಗಳಾದಂಥ ನಾಗೇಶ್ ಅವರೇ ಉಪಾಧ್ಯಕ್ಷ ಆದಂಥ ಶ್ರೀನಿವಾಸಪ್ಪ ಅವರೇ ನಮ್ಮ ಸರ್ಕಾರಿ ಅಭ್ಯರ್ಥಿಗಳಾದಂಥ ನಾಗರಾಜ್ ಅವರೇ ನಿರ್ಮಿಗಳಾಗಿರ್ತಕ್ಕಂಥ ರಾಜಣ್ಣ ಅವರೇ ನಮ್ಮ ಪ್ರಭಾಕರ್ ಅವರೇ ನಮ್ಮ ಸಶಿಲ್ ಅವರೇ ಮತ್ತು ವೇದಿಕೆಯಲ್ಲಿ ಕೊಟ್ಟಕ್ಕಂಥ ಎಲ್ಲ ಕಾರ್ಯಕರ್ತೆಯ ಕಾರ್ಯಕಾರಿ ಸಮಿತಿಯ ಸದಸ್ಯರೇ ವೇದಿಕೆ ಮುಂಭಾಗದಲ್ಲಿ ಆಸೆಗಳಾಗಿರ್ತಕ್ಕಂಥ ಎಲ್ಲ ನನ್ನ ವೃತ್ತಿ ಭಾಗದವರೇ ಪತ್ರಿಕೆ ಮಾಡುವ ವಿಷಯವಾಗುವುದು ಇದಷ್ಟೇ ನಮ್ಮ ಗೌರ್ಮೆಂಟ್ ನ್ಯಾಯಾಧೀಶರು ನಮ್ಮ ವಕೀಲರು ಈ ದಿನದ ಮಹತ್ವದ ಸಲಹೆ ಬಹಳ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ ಅದು ಕೆಲವಾರು ಮಾತುಗಳನ್ನು ಹೇಳಿ ನಮ್ಮ ಮಾತನ್ನು ತಿಳಿಸ್ತೇನೆ ಭಾರತ ದೇಶ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ಪಡ್ಕೊಂಡು ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ ಅನ್ನೋ ಸಂತೋಷ ಬಿಟ್ಟರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಇದೆ ಒಂದು ಕಡೆ ನಿರುದ್ಯೋಗ ಇಂಥ ಇನ್ನೊಂದು ಕಡೆ ಜನಸಂಖ್ಯಾ ಸ್ಫೋಟ ಇನ್ನೊಂದು ಕಡೆ ಬಡತನ ಇನ್ನೊಂದು ಕಡೆ ಅಸ್ಪೃಶ್ಯತೆ ಮತ್ತೊಂದು ಕಡೆ ಅಸಮಾನತೆ ಇವೆಲ್ಲವೂ ಕೂಡ ಸಮಾಜವನ್ನು ಕಿತ್ತು ಕಿತ್ತುತ್ತಿರ್ತಾರೆ ಇದಕ್ಕಿಂತ ಮೇಲಾಗಿ ಭಾರತದ ಮೇಲೆ ಮುಂದೆ ಒಂದು ದೊಡ್ಡ ಸವಾಲಿದೆ ಭಾರತರಿಗೆ ತಮ್ಮದೇ ಆದ ಸಂವಿಧಾನ ಇದೆ ಸಂವಿಧಾನವನ್ನು ರಚಿಸಿಕೊಳ್ತಕ್ಕಂತ ಒಂದು ಪ್ರಬುದ್ಧವಾದಂಥ ಒಂದು ಸಂವಿಧಾನ ರಚಿಸಿಕೊಳ್ಳುವಂತಹ ಒಂದು ದೊಡ್ಡ ಸವಾಲು ನಮ್ಮ ಮುಂದೆ ಆ ನಿಟ್ಟಿನಲ್ಲಿ ಏನು ಸ್ವಾತಂತ್ರ್ಯ ಬಂದ ನಂತರ ಆಗಿನ ಕೇಂದ್ರ ಸರ್ಕಾರ ಒಂದು ಕರಡು ಸಮಿತಿಯನ್ನು ರಚನೆ ಮಾಡ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಏಳು ಸದಸ್ಯರನ್ನು ಒಳಗೊಂಡಂತ ಒಂದು ಕರಡ್ ಸಮಿತಿಯನ್ನು ರಚನೆ ಮಾಡಿ ಭಾರತ ದೇಶಕ್ಕೆ ಒಂದು ಪೂರ್ಣ ಪ್ರಮಾಣವಾದಂತಹ ಸಂವಿಧಾನವನ್ನು ರಚನೆ ಮಾಡಿಕೊಂಡಿಂತ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾರೆ ಆಗ ಅಂಬೇಡ್ಕರ್ ಅವರು ಆತ್ಮಚರಿತ್ರ ಹೇಳ್ತಾರೆ ಏನು ಒಂದು ಸಂವಿಧಾನವನ್ನು ರಚನೆ ಮಾಡ್ಲಿಕ್ಕೆ ಅನೇಕ ದೇಶಗಳಿಗೆ ಭೇಟಿ ಕೊಟ್ಟರು ಅನೇಕ ದೇಶಗಳ ಒಂದು ಸಂವಿಧಾನಗಳನ್ನು ಪರಿಚಯಿಸಿಕೊಂಡ್ರು ಅಧ್ಯಯಿಸಿದರು ಒಂದು ಕಠಿಣ ಪರಿಶ್ರಮದಿಂದ ಅವರು ಮತ್ತು ಅವರ ಬಳಗ ಒಂದು ಒಂದು ಸಂವಿಧಾನವನ್ನು ಕೊಟ್ಟು ಇಪ್ಪತ್ತಾರು ನಂಬರ್ ಸಾವಿರದ ಒಂಬೈನೂರ ಐವತ್ತರಲ್ಲಿ ಈ ದೇಶದಲ್ಲಿ ಭಾರತದಲ್ಲಿ ಒಂದು ಸಂವಿಧಾನ ಯಾಕೆ ಈ ಮಾತು ನಾನು ಮೆಲ್ಕಾಗ್ತಾ ಇದೆ ಅಂತ ಹೇಳಿದ್ರೆ ನಾನು ಬಹುಶಃ ಹಿಂದೆ ಕೂಡ ಹೇಳಿದ್ದೆ ಭಾರತ ದೇಶದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ನಡೀತಿರ್ಬೇಕಾದ್ರೆ ಭಾರತೀಯರು ಸ್ವಾತಂತ್ರ್ಯಕ್ಕಾಗಿ ಪರಿತಪಿಸ್ತಾ ಇದ್ದಾರೆ ಇವರಿಗೆ ಸಂವಿಧಾನವನ್ನು ರಚಿಸಿಕೊಳ್ಳುವಂತ ಪ್ರಬುದ್ಧರಲ್ಲಂಬೇಡ್ಕರ್ ಅವರು ವಿಶ್ವಕ್ಕೆ ಒಂದು ಸಂದೇಶವನ್ನು ಕೊಟ್ಟರು ಭಾರತ ದಟ್ಟರಲ್ಲ ಭಾರತೀಯರು ಪ್ರಬುದ್ಧರು ಸಂದೇಶವನ್ನ ಈ ಸಂವಿಧಾನವನ್ನು ರಚನೆ ಮಾಡಿಕೊಳ್ಳುವ ಮೂಲಕ ಈ ವಿಶ್ವಕ್ಕೆ ಒಂದು ಸಂದೇಶವನ್ನು ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಿದ್ರೆ ಸಾಹೇಬ್ರೇಳ್ಂಗೆ ಅವ್ರ ಬಗ್ಗೆ ಮಾತಾಡಿದ್ರೆ ಎಷ್ಟು ಮಾತಾಡಿದ್ರೂ ಇದೆ ಸಾಧನೆ ಅಂತಕ್ಕಂಥದಕ್ಕೆ ಮತ್ತೊಂದು ಹೆಸರು ಅಂಬೇಡ್ಕರ್ ಯಾಕೆ ಮಾತನ್ನು ಹೇಳ್ತಾ ಹೇಳಿದ್ರೆ ಒಮ್ಮೆ ಅವರ ಜೀವನ ಚರಿತ್ರೆಯನ್ನು ನೋಡಿ ಓದಿ ಅವರು ಹುಟ್ಟಿನಿಂದ ಸಾಯುವವರೆಗೂ ಅವರ ಜೀವನದಲ್ಲಿ ಪಟ್ಟಂತ ಪರಿಶ್ರಮ ಅವರು ಪಟ್ಟಂತ ಒಂದು ನೋವುಗಳು ಅವರು ಪಟ್ಟಂತ ಅಪಮಾನಗಳು ಅವರು ಅವ್ರ ಅನುಭವಿಸಿದ ನಿಂದನೆಗಳು ನಿಜವಾದ್ರು ಕೂಡ ಬೇರೆ ಯಾರಾದ್ರೂ ಆಗಿದ್ರೆ ಈ ಜೀವನನೇ ಬೇಡ ಅನ್ನೋ ಮಟ್ಟಕ್ಕೆ ಅವಮಾನಗಳನ್ನು ಜೀವನದಲ್ಲಿ ಅಂಬೇಡಿಕರ್ ಆದ್ರೆ ಇಷ್ಟೆಲ್ಲ ಅಪಮಾನಗಳು ಅವಮಾನಗಳು ಅವ್ರಿಗೆ ಹೆದರಾದ್ರೂ ಕೂಡ ಅದನ್ನು ಲೆಕ್ಕಿಸದೆ ಮುಂದೆ ಸಾಗದು ಅವರಲ್ಲಿ ಒಂದು ಗುರಿ ಇತ್ತು ಭಗವಂತ ನನ್ಗೆ ಏನೋ ಒಂದು ಜನ್ಮ ಕೊಟ್ಟಿದ್ದಾನೆ ಈ ದೇಶಕ್ಕಾಗಿ ನಾನು ಏನಾದ್ರೂ ಒಂದು ಮಾಡ್ಬೇಕಂತಕ್ಕಂತ ಒಂದು ಅಚಲವಾದಂತ ಒಂದು ಗುರಿಯನ್ನು ಇಟ್ಕೊಂಡಿದ್ದೆ ಆ ಗುರಿ ಅಂದಾಗ ಸ್ವಾಮಿ ವಿವೇಕಾನಂದ ನನಗೆ ನೆನಪಾಗ್ತದೆ ಸ್ವಾಮಿ ವಿವೇಕಾನಂದರು ಒಂದು ಮಾತಾಡ್ತಾರೆ ದುಡ್ಡಿಲ್ಲದವನು ಬಡವನಲ್ಲ ಆದ್ರೆ ಯಾರು ಜೀವನದಲ್ಲಿ ಗುರಿ ಇಲ್ಲದೆ ಬದುಕುತ್ತಾನೋ ಅವನೇ ಸದ್ಯ ಸಮಾಜದ ರೀತಿಯಾಗಿ ಒಂದು ನಿರ್ದಿಷ್ಟವಾದಂತ ಗುರಿಯನ್ನ ಅಂಬೇಡ್ಕರ್ ಅವರು ಹೊಂದಿದ್ರು ಆ ಗುರಿಯೊಂದಿಗೆ ಮುಂದೆ ಸಾಗಿ ಒಂದು ದೊಡ್ಡ ಸಾಧನೆಯನ್ನ ಈ ದೇಶದಲ್ಲಿ ಈ ವಿಶ್ವಕ್ಕೆ ಕಾಣುವಂತಹ ಒಂದು ಸಾಧನೆ ನಮಗೆ ಇದೆ ಅದಕ್ಕೆ ಅವರ ಪುಸ್ತಕಗಳಲ್ಲಿ ಒಂದು ಕಡೆ ವ್ಯಾಖ್ಯಾನ ಮಾಡ್ತಾರೆ ಏನು ಸಾಧನೆ ಎಂಬುದು ಅಂಬೇಡ್ಕರ್ ಅವರು ಹೇಳ್ತಾರೆ ಸಾಧನೆ ಎಂಬುದು ಯಾರಿಗೂ ಸುಮ್ಮನೆ ಸಿಗೋದಿಲ್ಲ ಅದು ಏನು ಕಠಿಣ ಪರಿಶ್ರಮದ ಪ್ರತಿಫಲ ಅಂತಾರೆ ಸಾಧನೆ ಯಾರಿಗೆ ಸುಮ್ಮನೆ ಕೈಗೆ ಸಿಗೋದಿಲ್ಲ ಯಾರಲ್ಲಿ ಒಂದು ಶ್ರದ್ಧಾ ಭಕ್ತಿ ಇರ್ತದೋ ಕಠಿಣ ಪರಿಶ್ರಮ ಇರ್ತದೋ ಅವರಿಗೆ ಸಾಧನೆ ಅಂತ ಅವರು ಮಡಿಲಿಗೆ ಸೇರ್ತದೆ ಅದಕ್ಕೆ ಕಠಿಣ ಪರಿಶ್ರಮ ಇದ್ದಾಗ ಮಾತ್ರ ಸಾಧನೆ ಮಾಡಲಿಕ್ಕೆ ಸಾಧ್ಯ ಅಂತ ಅದನ್ನ ಈ ದೇಶದಲ್ಲಿ ನಿರೂಪಿಸಿದಂತವ್ರು ಬಿ ಆರ್ ಅಂಬೇಡ್ಕರ್ ಅವರು ಅಷ್ಟೇ ಅಲ್ಲ ಜೀವನದಲ್ಲಿ ವೈಚಾರಿಕತೆಯನ್ನ ಬೆಳೆಸ್ಕೊಂಡಿದ್ದಂತವರು ಅಂಬೇಡ್ಕರ್ ಅವರು ಜೀವನ ಅಂದ್ರೆ ಹೇಗೆ ಅಂದ್ರೆ ವೈಚಾರಿಕತೆಯನ್ನ ಯಾವತ್ತು ತಮ್ಮ ಸ್ವಾಭಿಮಾನವನ್ನ ಸಾಯಿಸಿಕೊಂಡು ಬದುಕಿದ್ರು ಸಮಸ್ಯೆಗಳು ಸಮಸ್ಯೆಗಳಿದ್ರು ಅಪಮಾನಗಳು ನಿಂದನೆಗಳು ಸಹ ಇದ್ರೂ ಸಹ ಬದಕಿ ಜೀವನ ಏನು ಅಂತಕ್ಕಂಥದ್ದನ್ನ ಸಾಧ ಮುಂದೆ ಸಾಗಿಸಿದಂಥವ್ರು ಅಂಬೇಡ್ಕರ್ ಅವರು ಒಂದೊಂದು ಅವರು ಯಾವತ್ತು ಸ್ವಾವಲಂಬಳಾಗಿ ಬದುಕಲು ಆತ್ಮವಿಶ್ವಾಸದಿಂದ ಬದುಕಿದ್ರು ಅನ್ನೋದಕ್ಕೆ ಒಂದೇ ಒಂದು ಉದಾಹರಣೆ ಅವರು ನೆಹರು ಕ್ಯಾಬಿನೆಟ್ ಅಲ್ಲಿ ಕಾನೂನು ಮಂತ್ರಿ ಆಗಿರ್ತಾರೆ ನಮ್ಮಲ್ಲಿ ಕಂದಾಚಾರಗಳು ಮೂಢನಂಬಿಕೆಗಳು ಹಿಂದೂ ಧರ್ಮದಲ್ಲಿ ಅದಕ್ಕೆ ಕೆಲವೊಂದು ಪರಿವರ್ತನೆಗಳು ತರಬೇಕು ಅಂತ ಹೇಳಿ ಹಿಂದೂ ಕೋರ್ಟ್ ಬಿಲ್ ಅನ್ನ ಈ ಪಾರ್ಲಿಮೆಂಟ್ ಅಲ್ಲಿ ಪ್ರೆಸೆಂಟ್ ಮಾಡ್ಲಿಕ್ಕೆ ಹೋಗ್ತಾರೆ ಅದಕ್ಕೆ ಬಹಳಷ್ಟು ವಿರೋಧಗಳು ವ್ಯಕ್ತವಾಗ್ತದೆ ಒಂದು ಸಲಹೆಯನ್ನು ಕೊಡ್ತಾರೆ ಈಗ ವಿರೋಧದ ನಡುವೆ ನಾವು ಬಿಲ್ ಅನ್ನು ಮಂಡನೆ ಮಾಡೋದು ಬೇಡ ಈ ಸಹ ಒಂದು ತಾತ್ಕಾಲಿಕ ತಡೆ ಹಿಡಿಯಿರಿ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರಿಗೆ ಕೂಡಲೇ ರಾಜೀನಾಮ ಪತ್ರ ಕೊಡ್ತಾರೆ ನೆಹರು ಅವರಿಗೆ ಯಾಕಂತ ಹೇಳಿದ್ರೆ ನನ್ನ ಆತ್ಮಸಾಕ್ಷಿಯನ್ನು ಸಾಯಿಸಿಕೊಂಡು ಸಾಯಿಸ್ಕೊಂಡು ಒಂದು ಜನನ ಒಳಿತಿಗಾಗಿ ನಾನು ಒಂದು ಬಿಲ್ ಅನ್ನು ಪ್ರೊಜೆಕ್ಟ್ ಮಾಡಲಿಕ್ಕೆ ಹೋದ್ರೆ ಅದಕ್ಕೆ ಅವಕಾಶ ಕೊಡಲಿ ಅಂದ್ರೆ ನನ್ನ ಆತ್ಮಸಾಕ್ಷಿಯನ್ನು ಸಾಕ್ಷಿಯನ್ನು ಸಾಯಿಸಿಕೊಂಡು ನಾನು ಮಂತ್ರಗಿರಿಯನ್ನು ಮಾಡಲಾರ ಅಂತ ಹೇಳಿ ಮಂತ್ರಗಿರಿಗೆ ರಾಜೀನಾಮೆ ಕೊಟ್ಟು ಆಚೆ ಬಂದ ಅವ್ರು ಹೇಳ್ತಾರೆ ಜೀವನದಲ್ಲಿ ಮನುಷ್ಯ ಬದುಕ್ತಕ್ಕಂತ ಮನುಷ್ಯ ಅವನಲ್ಲಿ ದಡ್ಡತನ ಇದ್ರೆ ಪರವಾಗಿಲ್ಲ ಸಣ್ಣತನ ಯಾಕಂದ್ರೆ ಮನುಷ್ಯ ಯಾಕಂದ್ರೆ ಮನುಷ್ಯ ಜೀವನದಲ್ಲಿ ಸಣ್ಣತನ ಇದ್ರೆ ಅವನ ವ್ಯಕ್ತಿತ್ವ ನಾಶವಾಗ್ತದೆ ದಡ್ಡತನ ಇದ್ರೂ ಪರವಾಗಿಲ್ಲ ಅದಕ್ಕೆ ಸಣ್ಣ ತನ ಅದಕ್ಕೆ ಅವ್ರು ಹೇಳ್ತಕ್ಕಂಥದ್ದು ಒಂದ್ ಕಡೆ ಹೇಳ್ತಾರೆ ಯಾವತ್ತೂ ಜೀವನದಲ್ಲಿ ಒಬ್ಬರನ್ನು ವಿಮರ್ಶೆ ಮಾಡ್ಲಿಕ್ಕೆ ಹೋಗಬೇಡಿ ಯಾರನ್ನು ವಿನಾಕಾರಣ ಒಬ್ಬರನ್ನು ಜೀವನದಲ್ಲಿ ಏನು ವಿಮರ್ಶೆ ಮಾಡ್ಲಿಕ್ಕೆ ಹೋಗ್ಬೇಡಿ ನೀವು ಅನ್ಕೊಂಡಿದ್ದೀರಿ ಅವ್ರು ಹೇಳ್ತಾರೆ ನೀವು ಅನ್ಕೊಂಡಿದ್ದೀರಿ ಬೇರೆಯವರನ್ನು ವಿಮರ್ಶೆ ಮಾಡಿ ನಾನು ಸಂತೋಷ ಪಡ್ತಾ ಇದ್ದೆ ಅಂತ ಆದ್ರೆ ನಿಮಗೆ ಅದು ಸಂತೋಷ ಅಲ್ಲ ಅದರಿಂದ ಸಿಗೋದು ನೀವು ಮಾಡ್ತಾ ಇರ್ತಕ್ಕಂಥ ಒಂದು ವಿಮರ್ಶೆ ಇಂದಲ್ಲ ನಾಳೆ ಇಡೀ ನಿಮ್ಮ ವ್ಯಕ್ತಿತ್ವವನ್ನು ನಾಶ ಮಾಡ್ತಾ ಒಂದು ಸಂದೇಶವನ್ನ ಸಮಾಜಕ್ಕೆ ಅಂಬೇಡ್ಕರ್ ಅದಕ್ಕೆ ನಾವೆಲ್ಲರೂ ಕೂಡ ಹೇಳ್ತೇವೆ ಅಂಬೇಡ್ಕರ್ ಅವರು ಏನು ದೀನ ದಲಿತರ ಕಾರ್ಮಿಕರ ಏನು ಬಡವರ ಪಾಲಿಗೆ ಕಿರಣ ನಿಜವಾಗ್ಲೂ ಹೌದು ಅವರು ನಿಜವಾಗ್ಲೂ ಅವರು ಆಶಾಕಿರಣ ತಗೊಳ್ಳಿ ಇಂದಿನ ಒಂದು ಇತಿಹಾಸವನ್ನು ತೆಗೆದುಕೊಂಡಾಗ ಎಲ್ಲಿ ನೋಡಿದ್ರು ಅಸಮಾನತೆ ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ ಎಲ್ಲಿ ನೋಡಿದ್ರು ಕೂಡ ಅಸಮಾನತೆ ತುಂಬ ತೊಡಗುತ್ತಾ ಇತ್ತು ಇವೆಲ್ಲವನ್ನು ಕೂಡ ಒಂದು ಕೊನೆ ಆಡಲಿಕ್ಕೆ ಸಂವಿಧಾನದ ಮೂಲಕ ಉತ್ತರವನ್ನು ಕೊಟ್ಟಂತವರು ಅಂಬೇಡ್ಕರ್ ಅವರು ಏನು ಮೂಲಭೂತ ಹಕ್ಕುಗಳಂತ ನಾವು ಸಂವಿಧಾನದಲ್ಲಿ ಕರಿತೇವೆ ಈ ಮೂಲಭೂತ ಹಕ್ಕುಗಳನ್ನು ಕೊಡುವ ಮೂಲಕ ಎಲ್ಲರಿಗೂ ಒಂದು ಸಮಾನತೆ ಹಕ್ಕನ್ನು ಕೊಟ್ಟರು ಸ್ತ್ರೀಯರಿಗೆ ಸಮಾನತೆಯನ್ನು ಕೊಟ್ಟರು ಒಂದು ಆರ್ಥಿಕ ಸಮಾನತೆಯನ್ನು ಕೊಟ್ಟರು ರಾಜಕೀಯ ಸಮಾನತೆಯನ್ನು ಕೊಟ್ಟರು ಅದಕ್ಕೆ ಒಬ್ಬ ವಿಮರ್ಶಕರು ಹೇಳ್ತಾರೆ ಅವರನ್ನು ಯಾವ ರೀತಿ ವಿಶ್ಲೇಷಿಸ್ತಾರೆ ಅಂತ ಹೇಳಿದ್ರೆ ಪ್ರಪಂಚದಲ್ಲಿ ಸೂರ್ಯ ಒಬ್ಬನೇ ಆ ಸೂರ್ಯ ಬೆಳಕೆ ಹುಟ್ಟುತ್ತಾನೆ ಸಾಯಂಕಾಲ ಮುಳುಗುತ್ತಾನೆ ಆದ್ರೆ ಭಾರತೀಯರಿಗೆ ಇಬ್ಬರು ಸೂರ್ಯನು ಒಬ್ಬ ಸೂರ್ಯ ಎಂದಿನಂತೆ ಹುಟ್ಟುತ್ತಾನೆ ಎಂದಿನಂತೆ ಮುಳುಗುತ್ತಾನೆ ಆದ್ರೆ ಇನ್ನೊಬ್ಬ ಸೂರ್ಯ ಹುಟ್ಟಿ ಮುಳುಗದೇ ಇರ್ತಕ್ಕಂಥ ಸೂರ್ಯ ಇದ್ದಾರೆ ಆ ಸೂರ್ಯ ಯಾರು ಅಂತ ಹೇಳಿದ್ರೆ ಅಂಬೇಡ್ಕರ್ ಯಾಕಂತ ಹೇಳಿದ್ರೆ ಅಂಬೇಡ್ಕರ್ ನಮ್ಮ ಮುಂದೆ ಭೌತಿಕವಾಗಿ ಇಲ್ಲ ಅವರ ನಮ್ಮ ಮುಂದೆ ಭೌತಿಕವಾಗಿ ಇಲ್ಲದೇ ಇದ್ರು ಕೂಡ ಅವರ ಆದರ್ಶಗಳು ಅವರ ತತ್ವಗಳು ಅವರ ಕಾರ್ಯತಾತ್ವಗಳು ಈ ಪ್ರಪಂಚ ಬದುಕು ಅಜರಾಮರ ಯಾವತ್ತೂ ಕೂಡ ಈ ನಾಗರಿಕ ಸಮಾಜಕ್ಕೆ ಪ್ರತಿ ಹಂತದಲ್ಲೂ ಕೂಡ ಒಂದು ಸೂರ್ಯನಂತೆ ಪ್ರಕಾಶಮಾನವಾಗಿ ಬೆಳಕನ್ನು ಬೆಳಕಿನ ಆ ಅಂಬೇಡ್ಕರ್ ಒಂದು ತತ್ವಗಳು ಅದಕ್ಕಾಗಿ ನಾವೆಲ್ಲರೂ ಕೂಡ ಅವರ ಒಂದು ಚಾರಿತ್ರಿಕ ಒಂದು ನಾವು ಓದಬೇಕು ನಾವು ಆ ಅಂಬೇಡ್ಕರ್ ಏನು ಅಂತಕ್ಕಂಥದ ಅವರ ಇತಿಹಾಸಗಳನ್ನು ಓದಿದಾಗ ಮಾತ್ರ ಅವರು ಏನಂತಕ್ಕಂತ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರ್ತದೆ ಅದಕ್ಕೆ ಸಮಾನತೆಯಲ್ಲಿ ಬಹಳಷ್ಟು ನಂಬಿಕೆಯನ್ನುವರಾಗಿದ್ರು ಅದಕ್ಕೆ ಅವರು ಒಂದು ಕಡೆ ಹೇಳ್ತಾರೆ ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ ನಾನು ಬದುಕಿದ್ದೇನೆ ಎಂಬುದು ಮುಖ್ಯ ಅಲ್ಲ ನನ್ನಿಂದ ಎಷ್ಟು ಜನ ಬದುಕ್ತಿದ್ದಾರೆ ಎಂಬುದು ಮುಖ್ಯ ಆ ರೀತಿ ನಾವು ನಡೆದಾಗ ಮಾತ್ರ ಜೀವನಕ್ಕೆ ಒಂದು ಅರ್ಥ ಇರ್ತದೆ ಅಂತಕ್ಕಂಥ ಒಂದು ಅಂಶವನ್ನ ಪ್ರತಿಪಾದಿಸಿದವರು ಅಂಬೇಡ್ಕರ್ ಹಾಗಾಗಿ ನಾವೆಷ್ಟೇ ವಿಶ್ಲೇಷಣೆ ಮಾಡಿದ್ರು ಕೂಡ ಸಾಲದು ಯಾಕಂದ್ರೆ ಇವತ್ತು ನಾವೆಷ್ಟು ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು ಏನಂತ ಹೇಳಿದ್ರೆ ಪ್ರತಿ ಹಂತದಲ್ಲೂ ಹಂತದಲ್ಲೋ ತಿಳಿದನು ಪ್ರತಿಯೊಂದು ಕೂಡ ನಾವು ಅನುಕರಣೆ ಮಾಡ್ತಾ ಬರ್ತಾ ಇದ್ವಿ ಹಾಗಾಗಿ ಅಂತ ಒಬ್ಬ ಒಂದು ಧೀಮಂತ ನಾಯಕರು ನಾವೆಲ್ಲರೂ ಕೂಡ ಈ ನಾಲ್ಕು ಪ್ರತಿಯೊಂದು ವಿಶ್ವದ ನಾಯಕ ಸಮಾಜ ಒಪ್ಪುವಂತ ಒಬ್ಬ ಮಹಾನ್ ಚೇತನ ಈ ದೇಶದಲ್ಲಿ ಹುಟ್ಟಿ ಒಂದು ಅದ್ಭುತವಾದಂತ ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಟ್ಟು ಭಾರತೀಯರು ಪ್ರಬುದ್ಧರು ಒಂದು ಸಂದೇಶವನ್ನು ವಿಶ್ವಕ್ಕೆ ಸಾರಿ ಒಂದು ಒಳ್ಳೆಯ ಮಾರ್ಗದರ್ಶನವನ್ನು ಕೊಟ್ಟು ಹೋಗಿರ್ತಕ್ಕಂಥ ಅಂಬೇಡ್ಕರ್ ನನಸಬೇಕು ಅಂತ ಹೇಳ್ತಾ ಒಂದೇ ಒಂದು ಮನವಿ ಹೇಳಲು ಸಂವಿಧಾನವನ್ನು ಬರೆದಿದ್ದೇನೆ ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಸಂವಿಧಾನವನ್ನ ಅವರು ಹೇಳಿದ್ರು ಅಂಬೇಡ್ಕರ್ ಅವರು ಹೇಳಿದರು ಸಂವಿಧಾನ ಎಲ್ಲೇ ಯಾವುದೇ ದೇಶದಲ್ಲಿ ಒಂದು ಸಂವಿಧಾನ ಉತ್ತಮವಾಗಿದ್ರೆ ಸಾಲದು ಆದ್ರೆ ಅದನ್ನ ಅನುಕರಣ ಮಾಡತಕ್ಕಂತ ವ್ಯಕ್ತಿಗಳು ಅಥವಾ ಅನುಷ್ಠಾನಕ್ಕೆ ತರುವಂತಹ ವ್ಯಕ್ತಿಗಳು ನಿಷ್ಪ್ರಯೋಜಕರಾಗಿದ್ರೆ ಎಂತ ಪ್ರಬಲ ಸಂವಿಧಾನವೂ ಕೂಡ ಅದು ದೌರ್ಬಲ್ಯದಿಂದ ಕೂಡಿರ್ತದೆ ಅಂದ್ರೆ ಅದನ್ನು ಅನುಕರಣ ಮಾಡ್ತಕ್ಕಂಥವರು ಅದನ್ನ ಅನುಷ್ಠಾನಕ್ಕೆ ತರ್ತಕ್ಕಂಥ ನಾವು ನಾವುಗಳು ಆ ಸಂವಿಧಾನವನ್ನು ಒಳ್ಳೆ ರೀತಿಯಲ್ಲಿ ನಾವು ಬಳಸ್ಕೊಂಡಾಗ ಮಾತ್ರ ಈ ದೇಶಕ್ಕೆ ಒಳ್ಳೆದಾಗ್ತದೆ ಅಂತಕ್ಕಂಥ ಒಂದು ಸಂದೇಶವನ್ನು ಕೊಟ್ಟು ಹೋಗಿರ್ತಕ್ಕಂಥವ್ರು ಅಂಬೇಡ್ಕರ್ ಅವರನ್ನ ಈ ಸಂದರ್ಭದಲ್ಲಿ ನಿಲ್ಲಿತಾ ನಾವೆಲ್ಲರೂ ಕೂಡ ಎಲ್ಲರಂತೆ ನಾವು ಅಂಬೇಡ್ಕರ್ ಆಗಲಿಕ್ಕೆ ಸಾಧ್ಯ ಇಲ್ಲ ಅದವರ ಅವಕಾಶಗಳನ್ನ ಮೈಗೂಡಿಸ್ಕೊಡೋಣ ಅವರ ಬಾಲ್ಯತಾತ್ಮಗಳನ್ನ ಮೈಗೂಡ್ಕೊಡೋಣ ಒಂದು ಸಮಾಜದಲ್ಲಿ ಸಜ್ಜನರಾಗಿ ಬಾಳಿ ಮತ್ತೊಬ್ಬರಿಗೆ ಒಂದು ಮಾರ್ಗಸೂಚಿ ಆಗುವಂತಹ ಕೆಲಸಗಳನ್ನು ನಾವೆಲ್ಲರೂ ಕೂಡ ಮಾಡಬೇಕು ಅಂತ ತಮ್ಮೆಲ್ಲರೂ ಕೂಡ ನಾನು ಆಶಿಸ್ತಾ ಅವನ ಜೀವನ ಚರಿತ್ರೆಯನ್ನು ದಯವಿಟ್ಟು ಒಮ್ಮೆ ಓದಿ ಎಂದು ಕೂಡ ಹೇಳಿ ಕೇಳಿ